Hi, welcome or welcome back to Usha Gowda YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಗುರುವಾರ ಮತ್ತು ಗುರು ಪೂರ್ಣಿಮೆ ಕೂಡ ಆಗಿದೆ. ಸೊ ನಾನು ಯೂಶ್ವಲಿ ರಾಯರ ಮಠಕ್ಕೆ ಹೋಗೇ ಹೋಗ್ತೀನಿ ಗುರುವಾರ, ಅದರಲ್ಲೂ ಗುರು ಪೂರ್ಣಿಮೆ ಬೇರೆ ಇದೆ. ಸೊ ನಾನು ಹೋಗೋದು ರಾಯರ ಮಠಕ್ಕೆ ಯಾವಾಗಲೂ JP Nagar 5th ಬ್ಲಾಕಲ್ಲೇ ಹೋಗೋದು ನಾನು. ಮತ್ತು ಎಷ್ಟು ಜನ ಇದ್ದರು ಅಂದರೆ, ಗುರುವಾರ ಯೂಶ್ವಲಿ ಜನ ಇದ್ದೇ ಇರ್ತಾರೆ ರಾಯರ ಮಠದಲ್ಲಿ, ಇಲ್ಲ ಅಂತೇನಿಲ್ಲ. ಬಟ್ ಆದರೆ ಗುರುವಾರ ಗುರು ಪೂರ್ಣಿಮೆ ದಿನ ಎಷ್ಟು ಸಿಕ್ಕಾಪಟ್ಟೆ ಜನ ಇದ್ದರು ಅಂತ ಹೇಳಿದ್ರೆ, ಮೇನ್ ಎಂಟ್ರೆನ್ಸಲ್ಲೇ ಸಿಕ್ಕಾಪಟ್ಟೆ ಜನ ಇದ್ದರು. ಆ ಕಡೆಗೂ ಹೋಗೋಕ್ಕಾಗ್ತಿಲ್ಲ, ಈ ಕಡೆಗೂ ಹೋಗೋಕ್ಕಾಗ್ತಿಲ್ಲ, ಎಲ್ಲ ಕಡೆ ಜನ. ಯಪ್ಪ, ಇಷ್ಟು ಜನ ನಾನು ನಿಜವಾಗ್ಲೂ ನೋಡಿಲ್ಲ. ಮೇನ್ ಎಂಟ್ರೆನ್ಸಲ್ಲೇ ಅಷ್ಟು ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಎರಡು ಕಣ್ಣು ಸಾಲಲ್ಲ ಅಂತ ಹೇಳಿಸ್ಬೋದು. ಒಂಥರ ಜಾತ್ರೆ ವೈಬ್ ನನಗೆ ಅಲ್ಲಿ ನೋಡಿದಾಗ. ಅಷ್ಟು ಜನ ಮುಂದೆ ಎಂಟ್ರೆನ್ಸಲ್ಲೇ ನಮಗೆ ಅಷ್ಟು ಜನ ಕಾಣಿಸ್ತಿದ್ದಾರೆ. ಹಾಗೋ ಹೀಗೋ ನಾನು ಕೂಡ ಕ್ಯೂವಲ್ಲಿ ನಿಂತ್ಕೊಂಬಿಟ್ಟೆ. ಆಗಿದ್ದಾಗಲಿ ನೋಡೋಣ ಅಂತ ಹೇಳ್ಬಿಟ್ಟು. ನಾನು ಹೋಗಿದ್ದು ಸಂಜೆ ಆಫೀಸ್ ಮುಗಿಸ್ಕೊಂಡು ಹೋಗಿದ್ದೆ. ಒಂದು 7:30 ಆಗಿತ್ತೇನೋ ನಾನು ಹೋದಾಗ. ಸೊ ಟೋಟಲಿ ಒಂಥರ ಜಾತ್ರೆ ವೈಬ್ ಕಾಣಿಸ್ಬಿಡ್ತು ನನಗೆ ಅವತ್ತು ರಾಯರ ಮಠದಲ್ಲಿ. ಯೂಶ್ವಲಿ ಗುರುವಾರ ಹಂಗೇನೇ ಇರುತ್ತೆ. ಒಂದು ಸ್ವಲ್ಪ ಹಂಗೋ ಹಿಂಗೋ ನುಗ್ಗಿ ನಾನು ಕೂಡ ಕ್ಯೂವಲ್ಲಿ ನಿಂತ್ಕೊಂಡು ರಾಯರ ಮಠದ ಒಳಗಡೆ ಬಂದ್ಬಿಟ್ಟೆ ದೇವಸ್ಥಾನಕ್ಕೆ. ಸೊ ನೋಡಿ, ನಮ್ಮಪ್ಪ ತಂದೆ ರಾಯರನ್ನ ನೋಡ್ತಾ ಇದ್ದರೆ ನಮ್ಮ ಕಷ್ಟಗಳನ್ನೆಲ್ಲ ಒಂದು ಸೆಕೆಂಡ್ ಹಿಂಗೆ ಬಂದು ಹಿಂಗೆ ಹೋಯ್ತೇನೋ ಅಂತ ಅನ್ಸ್ಬಿಡ್ಬೇಕು. ಅಷ್ಟು ಮನಸ್ಸಿಗೆ ನೆಮ್ಮದಿ, ಖುಷಿ, ಅಷ್ಟು ಏನೋ ಒಂಥರ ಪಾಸಿಟಿವ್ ವೈಬ್ ಅಂತ ಅನ್ಸ್ಬೋದು. ರಾಯರ ಮುಂದೆ ನಾವು ನಿಂತಾಗ, ನಮ್ಮ ಕಷ್ಟನೆಲ್ಲ ಹೇಳ್ಕೊಂಡಾಗ ಮನ್ಸಿಗಾಗೋ ನೆಮ್ಮದಿ ಇದೆಯಲ್ಲ, ಅದು ಹೇಳ್ಕೊಳಕ್ಕೂ ಆಗಲ್ಲ, ಅಷ್ಟು ಇದಾಗತ್ತೆ ನಮ್ಮ ಮನಸ್ಸಲ್ಲಿ. ಸೊ ಹಂಗೂ ಅಲ್ಲೆಲ್ಲ ಫೋಟೋಸ್ ಹಿಡಿಬಿಡಿ, ವೀಡಿಯೋಸ್ ಹಿಡಿಬಿಡಿ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ಆದರೂ ನಾನು ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಿ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಕ್ಯಾಪ್ಚರ್ ಮಾಡಿ ನಾನು ಹಾಕಿದ್ದೀನಿ. ಸೊ ಅಂದರೆ ಏನೋ ಹೇಳ್ತಾರಲ್ಲ, ಪಾಸಿಟಿವ್ ವೈಬ್ ಅನ್ನೋದೆಲ್ಲೋ ಇರುತ್ತೆ ಅಂತಾರಲ್ಲ, ಅದು ರಾಯರ ಮಠಕ್ಕೆ ಹೋದಾಗ ಖಂಡಿತವಾಗ್ಲೂ ನಮಗೆ ಆಗತ್ತದು. ಸೊ ಅದಾದಮೇಲೆ ರಾಯರನ್ನ ಚಿನ್ನದ ತೇರಲ್ಲಿ ಕೂರ್ಸೋಕ್ಕೆ ಒಂದು ರೌಂಡ್ ಸುತ್ತಿಸ್ಕೊಂಡು ಬರ್ತಾಯಿದ್ದಾರೆ ನೋಡಿ ರಾಯರ ಮೂರ್ತಿನ. ನಿಜವಾಗ್ಲೂ ಎರಡು ಕಣ್ಣು ಸಾಲಲ್ಲ ಅವರು ಆ ಥರ ರಾಯರನ್ನ ತೊಗೊಂಡು ಬರ್ತಾಯಿದ್ರೆ. ನೋಡಿ, ಚಿನ್ನದ ತೇರು ಎಷ್ಟು ಚೆನ್ನಾಗಿದೆ. ಎಷ್ಟು ಜನ ಇದ್ದರು ಅಂದರೆ ಅಷ್ಟು ಜನ ಇದ್ದರು ಅವತ್ತು. ಯೂಶ್ವಲಿ ಗುರುವಾರ ಇರ್ತಾರೆ, ಬಟ್ ಆದರೆ ಗುರುಪೂರ್ಣಿಮೆ ದಿನ ಮಾತ್ರ ಸಿಕ್ಕಾಪಟ್ಟೆ ಜನ ಇದ್ದರು. ನಾನು ಇಷ್ಟು ಜನನ ನೋಡಿದ್ದು ಅಂದರೆ ರಾಯರದ್ದು ಆರಾಧನೆ ಬರುತ್ತೆ ಗೊತ್ತಾ, 3 ದಿನ ನಡೆಯುತ್ತಲ್ಲ, ಅವಾಗಷ್ಟೇ ನಾನು ಜನ ನೋಡಿದ್ದು. ಅದಾದಮೇಲೆ ಈ ಗುರುಪೂರ್ಣಿಮೆಯಲ್ಲೇ ನಾನು ಇಷ್ಟು ಜನನ ನೋಡಿದ್ದು. ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಅಲ್ಲಿ, ಹೋಗಿ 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 ಅಂತಿದ್ರು. ಬಟ್ ಆದರೂ ತೇರಲ್ಲಿ ಒಂದು ರೌಂಡ್ ಸುತ್ತಿಸ್ತಾರಲ್ಲ, ಎಲ್ರಿಗೂ ಖುಷಿನೇ ಅಲ್ವಾ ನೋಡೋಕ್ಕೆ ನಿಂತ್ಕೊಂಡು. ನಾನು ಹೋಗಿ ಹೋಗಿ ಅಂದರೆ ಸ್ವಲ್ಪ ಅಲ್ಲೇ ಹಿಂದೆ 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 ನಿಂತ್ಕೊಂಡು ನೋಡ್ತಾನೇ ಇದ್ದೆ ರಾಯರನ್ನ ನಾನು. ಸೊ ರಾಯರನ್ನ ನೋಡ್ಬೇಕಾದ್ರೆ ಏನನ್ಸುತ್ತೆ, ನಮ್ಮ ಕಷ್ಟಗಳನ್ನೆಲ್ಲ ನೀಗ್ಸು ಅಂತ ನಾವು ಕೇಳ್ತಾ ಇರ್ತೀವಲ್ಲ, ಸೊ ಆ ಕೇಳಬೇಕಾದ್ರೆ ನಮಗೆ ಕಷ್ಟನೇ ಇಲ್ವೇನೋ, ಹಿಂಗೆ ಬಂದು ಹಿಂಗೆ ಹೊಟ್ಟೋಯ್ತೇನೋ ಕಷ್ಟ ಅಂತ ಅನ್ಸುತ್ತೆ. ಅದಾದಮೇಲೆ ನೋಡಿ, ರಾಯರ ಮೂರ್ತಿನ ಆನೆ ಮೇಲೆ ಕರ್ಕೊಂಡು ಬರ್ತಾ ಇದ್ದಾರೆ. ಒಂದು ರೌಂಡ್ ಒಳಗಡೆನೆ ಒಂದು ರೌಂಡ್ ತಿರುಗಿಸ್ತಾರೆ. ಯಪ್ಪ, ನಿಜವಾಗ್ಲೂ ಇದನ್ನಂತೂ ನೋಡ್ತಿದ್ರೆ ಏನು ಹೇಳ್ಬೇಕು ಅಂತಲೇ ಗೊತ್ತಾಗಲ್ಲ. ರಾಯರು ಎಲ್ಲೂ ಹೋಗಿಲ್ಲ. ನಿಜವಾಗ್ಲೂ ರಾಯರನ್ನ ನಂಬಿದ್ರೆ ಮಾತ್ರ ರಾಯರು ಯಾವಾಗಲೂ ನಿಮ್ಮ ಜೊತೆನೇ ಇರ್ತಾರೆ. ರಾಯರ ಕೈನೇ ಬಿಡಲ್ಲ. ಬಟ್ ಆದರೆ ಭಕ್ತಿ ಶ್ರದ್ಧೆಯಿಂದ ರಾಯರನ್ನ ನಂಬಬೇಕು ಅಷ್ಟೇ. ನಾವು ನಂಬಿಟ್ರೆ ಮಾತ್ರ ರಾಯರು ನಮ್ಮ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching.